ಕಾಂಗ್ರೆಸ್ ಪಾರ್ಟಿ ನನಗೆ ಸರಿಯಾಗಿ ಗೌರವ ಕೊಡಲಿಲ್ಲ ಅಂತ ನಾನು ಜನತಾದಳಕ್ಕೆ ಸೇರ್ಕೊಂಡು ಈ ಜಿಲ್ಲೆನಲ್ಲಿ ಸ್ಪರ್ಧೆ ಮಾಡಿದಾಗ ಕಂಪ್ಲೀಟ್ ಕಾಂಗ್ರೆಸ್ ವೈಟ್ ವಾಶ್ ಮಾಡಿದ್ದು, ಕಾಂಗ್ರೆಸ್ ಕಂಪ್ಲೀಟ್ ಮುಗಿಸಿದ್ದಲ್ಲ. ತಿರ್ಗಾ ಆ ಸಂದರ್ಭ ಗೊತ್ತೈತೆ ಏನೋ ಗೊತ್ತಿಲ್ಲ, ನೋಡೋಣ ಏನಾಗ್ತದೆ ಮುಂದಕ್ಕೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತರು ಮಾಜಿ ಸಚಿವ KN Rajanna ಇದೀಗ ಮತ್ತೆ ಸ್ಫೋಟಕವಾದ ಒಂದು ಹೇಳಿಕೆಯನ್ನು ನೀಡಿರುವಂತದ್ದು ಕಾಂಗ್ರೆಸ್ ನಾಯಕರಿಗೆ ತೀವ್ರ ತಲೆನೋವಾಗಿ ಪರಿಣಮಿಸಿರುವಂತದ್ದು. ಯಾಕಂದ್ರೆ ಈ ಹಿಂದೆ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಆಗುತ್ತೆ, ಸೆಪ್ಟೆಂಬರ್ ಅಕ್ಟೋಬರ್ ಕ್ರಾಂತಿಯ ಮಾತುಗಳನ್ನ ಕೇಳಿದ್ವಿ. ಆದ್ರೆ ರಾಜಣ್ಣ ಅವರು ಸಹ ನವೆಂಬರ್ ಕ್ರಾಂತಿಯ ಮಾತುಗಳನ್ನ ಸೂಚ್ಯವಾಗಿ ಹೇಳಿದ್ರು. ಆದ್ರೆ ಇದುವರೆಗೆ ಯಾವುದೇ ರೀತಿಯ ಕ್ರಾಂತಿಯ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಆದ್ರೆ ಇದೀಗ ಮತ್ತೆ ರಾಜಣ್ಣ ಅವರು ಚರ್ಚೆಯ ಒಂದು ವಸ್ತುವಾಗಿ ಪರಿಣಮಿಸಿರುವಂತದ್ದು. ಯಾಕಂದ್ರೆ ತುಮಕೂರಿನ ದೊಡ್ಡೇರಹಳ್ಳಿಯಲ್ಲಿ ನಡೆದಿರುವ ಕಾರ್ಯಕ್ರಮದಲ್ಲಿ ಮಾತನಾಡಿರುವ ರಾಜಣ್ಣ ಕಾಂಗ್ರೆಸ್ ನಾಯಕರಿಗೆ ನೇರವಾದ ಎಚ್ಚರಿಕೆಯನ್ನ ನೀಡುವಂತೆ ಕಂಡು ಬರ್ತಾ ಇದೆ. ಯಾಕಂದ್ರೆ ರಾಜಣ್ಣ ಅವರು ಹಳೆಯ ರಾಜಕೀಯ ದಿನಗಳನ್ನ ನೆನಪಿಸುತ್ತಲೇ ಈಗಿನ ಕಾಂಗ್ರೆಸ್ ನಾಯಕರಿಗೆ ಚಾಟಿ ಬೀಸಿದ್ದಾರೆ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ 2004ರಲ್ಲಿ ಯಾವಾಗ ತಾವು JDS ನಿಂದ ಶಾಸಕರಾಗಿ ಆಯ್ಕೆ ಬಂದ್ರು, ಆ ಸಂದರ್ಭದಲ್ಲಿ ಇಡೀ ತುಮಕೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ನಿರ್ನಾಮವಾಗಿತ್ತು, ಕಾಂಗ್ರೆಸ್ ವೈಟ್ ವಾಶ್ ಆಗಿತ್ತು. ಆ ಸಂದರ್ಭ ಬಂದರೂ ಬರಬಹುದು ಅನ್ನೋ ಮಾತನ್ನ ಹೇಳೋ ಮೂಲಕ ಸೂಚ್ಯವಾಗಿ ತಾವು ಕಾಂಗ್ರೆಸ್ ಪಕ್ಷಕ್ಕೆ ಗುಡ್ ಬೈ ಹೇಳುವ ಒಂದು ಮುನ್ಸೂಚನೆಯನ್ನ ನೀಡಿದ್ರ ಅನ್ನೋ ಇದೀಗ ಪ್ರಶ್ನೆಗಳು ಇದೀಗ ಮೂಡ್ತಾ ಇವೆ. ಆ ಸಂದರ್ಭದಲ್ಲಿ ಅಂದ್ರೆ 2004ರಲ್ಲಿ JDSಗೂ ಮುನ್ನ ಕಾಂಗ್ರೆಸ್ನಲ್ಲಿ ಸರಿಯಾಗಿ ನಡೆಸಿಕೊಳ್ಳಿಲ್ಲ, ಕಾಂಗ್ರೆಸ್ನಲ್ಲಿ ನಿರ್ಲಕ್ಷ್ಯವಾದ ವಾತಾವರಣ ನನ್ನ ಮೇಲೆ ಕಂಡು ಬರ್ತಾ ಇತ್ತು, ನನ್ನನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ರು ಅನ್ನೋ ಮಾತುಗಳನ್ನು ರಾಜಣ್ಣ ಅವರು ಹೇಳಿರುವಂತದ್ದು. ಯಾವಾಗ 2004ರಲ್ಲಿ ನಾನು JDSನ ಶಾಸಕನಾಗಿದ್ದೆ, ಆ ಸಂದರ್ಭದಲ್ಲಿ JDS ಅಷ್ಟೊಂದು ಭದ್ರವಾಗಿತ್ತು, ಕಾಂಗ್ರೆಸ್ ವೈಟ್ ವಾಶ್ ಆಗಿತ್ತು. ಆ ದಿನಗಳು ಬಂದರೂ ಬರ್ಬೋದು, ಗೊತ್ತಿಲ್ಲ, ನಾನು ಮುಂದಿನ ದಿನಗಳಲ್ಲಿ ಯಾವ ಬಾವುಟವನ್ನ ಹಿಡಿತೀನಿ ಅನ್ನೋದು ಸಹ ನನಗೆ ಗೊತ್ತಿಲ್ಲ ಅನ್ನೋ ಮೂಲಕ ಕಾಂಗ್ರೆಸ್ ಅನ್ನ ತೊರೆಯುವ ಮಾತುಗಳನ್ನ ರಾಜಣ್ಣ ಆಡಿದ್ರ ಅನ್ನೋ ಪ್ರಶ್ನೆಗಳು ಇದೀಗ ರಾಜ್ಯ ರಾಜಕಾರಣದಲ್ಲಿ ಎದ್ದಿರುವಂತದ್ದು. ಅಲ್ಲದೆ ಮತ್ತೊಂದು ವಿಚಾರವನ್ನ ರಾಜಣ್ಣ ಅವರು ಹೊರಹಾಕಿರುವಂತದ್ದು, ನಿನ್ನೆ ನಡೆದ ಬೈಕ್ ರ್ಯಾಲಿಯಲ್ಲಿಯೂ ಸಹ ಯಾವೊಬ್ಬ ಕಾರ್ಯಕರ್ತನೂ ಸಹ ಕಾಂಗ್ರೆಸ್ ಬಾವುಟವನ್ನು ಹಿಡಿದಿರ್ಲಿಲ್ಲ. ಆದ್ರೆ ಅದ್ಯಾಕೋ ನನಗೂ ಗೊತ್ತಿಲ್ಲ ಅವ್ರು ಯಾಕೆ ಹಿಡಿದಿಲ್ಲ ಏನು ಎತ್ತ ಅಂತ. ಆದ್ರೆ ನಾನು ಯಾವ ಬಾವುಟವನ್ನ ಮುಂದಿನ ದಿನಗಳಲ್ಲಿ ಹಿಡಿತೀನಿ ಅನ್ನೋದು ಸಹ ನನಗೆ ಗೊತ್ತಿಲ್ಲ. ಆದ್ರೆ ನೋಡ್ಬೇಕು, ಕಾದು ನೋಡ್ಬೇಕು ಏನಾಗುತ್ತೆ ಅನ್ನೋದನ್ನ ರಾಜಣ್ಣ ಅವರು ಹೇಳಿರುವಂತದ್ದು. ಈ ಎಲ್ಲ ರಾಜಣ್ಣ ಅವರ ಮಾತುಗಳನ್ನ ನೋಡಿದಾಗ, ರಾಜಣ್ಣ ಅವರ ಹಿಂದಿನ ದಿನಗಳನ್ನು ನೋಡಿದಾಗ, ಅಂದ್ರೆ ಯಾವಾಗ ಸಚಿವರಾಗಿದ್ರು ಆ ದಿನಗಳನ್ನು ನೋಡಿದಾಗ ನೇರವಾಗಿ ಸಿದ್ದರಾಮಯ್ಯ ಪರವಾಗಿ ಅವರು ಬ್ಯಾಟ್ ಬೀಸ್ತಾ ಇದ್ರು. ಸಿದ್ದರಾಮಯ್ಯ ಇದೀಗಲೂ ಸಿದ್ದರಾಮಯ್ಯ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ಮುಖ್ಯಮಂತ್ರಿಯವರ ಒಂದು ಆಪ್ತ ವಲಯದಲ್ಲಿ ಈ ರಾಜಣ್ಣ, KN Rajanna ಅವರು, ಜೊತೆಗೆ ಸತೀಶ್ ಜಾರಕಿಹೊಳಿ ಅವರು, ಅಂದ್ರೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಆಪ್ತ ವಲಯದಲ್ಲಿ ಸಹ ಈ ರಾಜಣ್ಣ ಗುರುತಿಸಿಕೊಂಡಿದ್ದಾರೆ. ನಾಯಕ ಸಮುದಾಯದ ಪ್ರಭಾವಿ ನಾಯಕರು ಅಂತಾನೂ ಹೇಳ್ಬಹುದಾಗಿದೆ. ಯಾಕಂದ್ರೆ ರಾಜಣ್ಣ ಅವರು ಹಿರಿಯ ರಾಜಕಾರಣಿಗಳಾಗಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಅವರು ಈ ಮಾತುಗಳನ್ನು ಆಡಿರುವುದು ಕಾಂಗ್ರೆಸ್ ನಾಯಕರಿಗೂ ಸಾಕಷ್ಟು ಶಾಕಿಂಗ್ ವಿಚಾರವಾಗಿದೆ. ಯಾವಾಗಲೂ ರೆಬಲ್ ಮಾತುಗಳಿಂದಲೇ ಖ್ಯಾತಿಯನ್ನು ಪಡೆದಿರೋ ಕಾಂಗ್ರೆಸ್ ಪಕ್ಷದಲ್ಲಿ ರೆಬಲ್ ನಾಯಕರು ಅಂತ ಹೇಳ್ಬೋದು ರಾಜಣ್ಣ ಅವರನ್ನ. ಯಾಕಂದ್ರೆ ಅವರು ಆ ರೀತಿಯಾದ ಮಾತುಗಳನ್ನ ಮುಲಾಜಿಲ್ಲದೆ ಮಾತನಾಡ್ತಾ ಇದ್ದಾರೆ. ಜೊತೆಗೆ ಮಾಧ್ಯಮಗಳೆದುರು ಸಹ ಯಾವುದೇ ಅಳುಕು ಅಂಜಿಕೆ ಇಲ್ಲದೆ ನೇರವಾದ ಹೇಳಿಕೆಗಳನ್ನ ನೀಡ್ತಾ ಬರ್ತಾ ಇದ್ದಾರೆ.
ಅದರಂತೆ ನವೆಂಬರ್ ಕ್ರಾಂತಿಯ ಮಾತುಗಳನ್ನು ಆಡಿದ್ರು. ಜೊತೆಗೆ ನೇರವಾಗಿ ಸಿದ್ದರಾಮಯ್ಯ ಪರವಾಗಿ ಬ್ಯಾಟನ್ನ ಬೀಸಿದ್ರು. ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷಕ್ಕೆ ಅನಿವಾರ್ಯ ಅನ್ನೋ ಲೆಕ್ಕಾಚಾರದಲ್ಲಿ ರಾಜಣ್ಣ ಅವರು ಹಲವು ಮಾತುಗಳನ್ನು ಆಡಿದ್ರು. ಆದರೆ ಇದೀಗ ಈ ಮಾತು ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಶಾಕಿಂಗ್ ಆಗುತ್ತೆ ಅಥವಾ ಡ್ಯಾಮೇಜ್ ಆಗುತ್ತೆ ಅನ್ನೋದನ್ನ ಸದ್ಯ ಎಲ್ಲರೂ ಈಗ ಎದುರು ನೋಡ್ತಿರುವಂಥದ್ದು. ಯಾಕಂದ್ರೆ ರಾಜಣ್ಣ ಅವರು ಮಾತನಾಡಿರುವುದು ಅಷ್ಟೊಂದು ನಾವು ಹಗುರವಾಗಿ ಪರಿಗಣಿಸುವ ಸನ್ನಿವೇಶ ನಿರ್ಮಾಣವಂತರೂ ಆಗಿಲ್ಲ. ಯಾಕಂದ್ರೆ ಅವರು ಒಬ್ಬ ರಾಜಕೀಯ ಹಿರಿಯ ನಾಯಕರು, ಅವರಿಗೆ ಗೊತ್ತು ರಾಜಕಾರಣ ಯಾವ ರೀತಿಯಾಗಿದೆ, ಹೇಗಿದೆ ಅನ್ನೋದು. ಆದರೆ ಅವರು ಮಾತನಾಡಿರುವುದು ಸದ್ಯ ಕಾಂಗ್ರೆಸ್ ಪಕ್ಷಕ್ಕೆ, ಅದು ಕಾಂಗ್ರೆಸ್ ವಲಯದಲ್ಲಿ ಸಂಚಲನಕ್ಕೆ ಕಾರಣವಾಗಿದೆ. ರಾಜಣ್ಣ ಅವರು ರೆಬಲ್ ಆಗೇ ಇದ್ದಾರೆ. ರೆಬಲ್ ಆದ ಮಾತುಗಳಿಂದಲೇ ಕಾಂಗ್ರೆಸ್ ಪಕ್ಷ ಬಿಡುವ ಮುನ್ಸೂಚನೆಯನ್ನು ಈಗಾಗಲೇ ನೀಡಿದ್ದಾರೆ. ಒಂದು ವೇಳೆ ರಾಜಣ್ಣ ಅವರು ಕಾಂಗ್ರೆಸ್ ಪಕ್ಷದಿಂದ ಹೊರಬಂದ್ರೆ ಮುಂದಿನ ಹೆಜ್ಜೆ ಯಾವುದು ಅನ್ನೋ ಪ್ರಶ್ನೆ ಇದೀಗ ಎಲ್ಲರಲ್ಲೂ ಮೂಡ್ತಾ ಇದೆ. ಅದಕ್ಕೆ ಅಲ್ಟಿಮೇಟ್ ಆಪ್ಷನ್ ಅಂದ್ರೆ JDS ಅನ್ನೋ ಲೆಕ್ಕಾಚಾರಗಳು, ಮಾತುಗಳು ಸಹ ಕೇಳಿ ಬರ್ತಿರುವಂಥದ್ದು. ಯಾಕಂದ್ರೆ 2004ರಲ್ಲಿ JDS ಪಕ್ಷದಿಂದಲೇ ಶಾಸಕರಾದ ರಾಜಣ್ಣ ಅವರು ಆಯ್ಕೆಯಾಗಿ ಆ ಸಂದರ್ಭದಲ್ಲಿ JDSನಲ್ಲಿ ರಾಜಣ್ಣ ಅವರು ಗುರುತಿಸಿಕೊಂಡಿದ್ರು. ಆದ್ರೆ ಇದೀಗ ಅವರು ಕಾಂಗ್ರೆಸ್ನಲ್ಲಿ ಸೇರಿದ್ರು ಸಹ JDS ಪರವಾದ ಸಾಫ್ಟ್ ಕಾರ್ನರ್ ಅನ್ನ ಅವರು ಹೊಂದಿದ್ದಾರೆ. ಯಾಕಂದ್ರೆ JDS ನಾಯಕರ ಪರವಾಗಿ ಅವರು ಸೂಕ್ಷ್ಮವಾದ ನಿಲುವನ್ನು ಹೊಂದಿದ್ದಾರೆ. ಯಾಕಂದ್ರೆ JDS ಬಗ್ಗೆ ಯಾವುದೇ ಮಾತುಗಳನ್ನು ಆಡಲ್ಲ, ನಾಯಕರ ಬಗ್ಗೆ ಯಾವುದೇ ಟೀಕೆಗಳನ್ನು ಮಾಡಲ್ಲ, ಟಿಪ್ಪಣಿಗಳನ್ನು ಮಾಡಲ್ಲ. ಆದ್ರೆ ಬಿಜೆಪಿ ಜೊತೆಗೆ ತಮ್ಮ ಸ್ವಪಕ್ಷದ ನಾಯಕರ ವಿರುದ್ಧವೇ ರಾಜಣ್ಣ ಅವರು ಮಾತನಾಡ್ತಾ ಇದ್ದಾರೆ. ಆದ್ರೆ JDS ಬಗ್ಗೆ ಒಂದ್ ವೇಳೆ ಎಲ್ಲೋ ಮೃದು ಧೋರಣೆಯನ್ನ ರಾಜಣ್ಣ ಅವರು ಅನುಸರಿಸಿದ್ದಾರೆ. ಈ ನಿಟ್ಟಿನಲ್ಲಿ ಮುಂದಿನ ಹೆಜ್ಜೆ ಅಥವಾ ಮುಂದಿನ ಕದವನ್ನ, ಮುಂದಿನ ಬಾಗಿಲನ್ನ ರಾಜಣ್ಣ ಅವರು JDS ಬಾಗಿಲನ್ನ ತಟ್ತಾರೆ ಅನ್ನೋ ಚರ್ಚೆಗಳು ಈಗ ನಿನ್ನೆಯಿಂದಲೂ ಸಹ ಸಾಕಷ್ಟು ರಾಜ್ಯದಲ್ಲಿ ಸದ್ದು ಮಾಡ್ತಿವೆ. ಒಂದು ವೇಳೆ ರಾಜಣ್ಣ ಅವರು ರೆಬಲ್ ಅಂದ್ರೆ ಯಾವ ರೀತಿಯಾಗಿ ಬಿಜೆಪಿಯಲ್ಲಿ ಯತ್ನಾಳ್, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇದ್ದಾರಲ್ಲ ಶಾಸಕರು, ಅದೇ ರೀತಿಯಲ್ಲಿ ರಾಜಣ್ಣ ಅವರು ರೆಬಲ್ ಆಗಿಯೇ ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿ JDS ಸೇರಿದ್ರೆ ಮುಂದೇನು ಕಥೆ ಅನ್ನೋ ಚರ್ಚೆಗಳು ಸಹ ಮುಂದೇನು ಅನ್ನೋ ಚರ್ಚೆಗಳು, ಮಾತುಗಳು ಸಹ ಸಾಕಷ್ಟು ಈಗ ಸದ್ದು ಮಾಡ್ತಿವೆ. ಒಂದು ವೇಳೆ ರಾಜಣ್ಣ ಅವರು ಕಾಂಗ್ರೆಸ್ಸಿಂದ ಹೊರಬಂದ್ರೆ ಕಾಂಗ್ರೆಸ್ನ ರೆಬಲ್ ನಾಯಕ ರಾಜಣ್ಣ ಮತ್ತಷ್ಟು ಆಕ್ಟಿವ್ ಆಗ್ತಾರ JDSನಲ್ಲಿ ಅನ್ನೋದು ಸಹ ಈಗ ಎಲ್ಲರಲ್ಲೂ ಕುತೂಹಲವನ್ನು ಮೂಡಿಸ್ತಾ ಇದೆ. ಬಿಜೆಪಿಯಲ್ಲಿ ಯತ್ನಾಳ್ ಆದ್ರೆ ಕಾಂಗ್ರೆಸ್ನಲ್ಲಿ ರೆಬಲ್ ನಾಯಕ ರಾಜಣ್ಣ ಆಗ್ತಾರಾ? ರಾಜಣ್ಣ ಅವರಿಗೆ ಆ ಸಾಮರ್ಥ್ಯ ಇದೆಯಾ? ಸದ್ಯದ ಮಟ್ಟಿಗಂತೂ ಅವರ ಹೇಳಿಕೆಗಳನ್ನು ನೋಡಿದಾಗ ರಾಜಣ್ಣ ಅವರಲ್ಲಿ ರೆಬಲ್ ನಾಯಕರಾಗುವ ಲಕ್ಷಣಗಳು ಕಂಡು ಬರ್ತಿರುವಂತದ್ದು. ಯಾಕಂದ್ರೆ ಮತ್ತೊಂದು ವಿಚಾರವನ್ನು ನೋಡಿದಾಗ ತುಮಕೂರಿನಲ್ಲಿ ರಾಜಣ್ಣ ಅವರು ಬಿಟ್ರೆ ಕಾಂಗ್ರೆಸ್ಗೆ ಗತಿಯೇ ಇಲ್ಲ ಅನ್ನೋ ಸಿಚುವೇಶನ್ ಅಲ್ಲಿ, ಅನ್ನೋ ಲೆಕ್ಕಾಚಾರದಲ್ಲಿ ರಾಜಣ್ಣ ಮಾತನಾಡಿರುವಂತದ್ದು. ಹೌದು, ಅದು ನಿಜಾನೂ ಇರಬಹುದು. ಯಾಕಂದ್ರೆ ಅವರು ಈಗಾಗಲೇ 2004ರ ಸನ್ನಿವೇಶವನ್ನ ಅವರು ನಿದರ್ಶನವಾಗಿ ಹೇಳಿರುವಂತದ್ದು. ಆದರೆ ಈಗ ಹೈಕಮಾಂಡ್ ನಾಯಕರಿಗೂ ರಾಜಣ್ಣ ಬೇಡವಾದ್ರ ಅನ್ನೋ ಚರ್ಚೆ ಈಗ ಕೇಳಿ ಬರ್ತಿರುವಂಥದ್ದು. ಯಾಕಂದ್ರೆ ಯಾವಾಗ ಅವರನ್ನ ಸಚಿವ ಸ್ಥಾನದಿಂದ ಕೈ ಬಿಟ್ಟರು, ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಏನೋ ಒಂದು ಹೇಳಿಕೆ ಕೊಟ್ಟರು ಮತಗಳ ತಂದ ವಿಚಾರದಲ್ಲಿ, ಕಾಂಗ್ರೆಸ್ ಪಕ್ಷವನ್ನ ಇರುಸು ಮುರುಸು ತಂದಿಟ್ಟಿದ್ರು ರಾಜಣ್ಣ ಅವರು. ಅದೇ ಲೆಕ್ಕಾಚಾರದಿಂದ ಅದೇ ಒಂದು ಅವರ ಮಂತ್ರಿ ಸ್ಥಾನಕ್ಕೆ ಕುತ್ತಾಗಿ ಪರಿಣಮಿಸಿತ್ತು. ಅವರಿಗೆ ದಿಢೀರಾಗಿ ಸಚಿವ ಸ್ಥಾನದಿಂದ ವಜಾ ಮಾಡಬೇಕಂತ ಹೈಕಮಾಂಡ್ ಒಂದು ಫರ್ಮಾನನ್ನ ಹೊರಡಿಸಿತ್ತು, ಒಂದು ಸೂಚನೆಯನ್ನ ನೀಡಿತ್ತು. ಅದರ ನಿಟ್ಟಿನಲ್ಲಿ ಮುಖ್ಯಮಂತ್ರಿಯವರು ಅನಿವಾರ್ಯವಾಗಿ ತಮ್ಮ ಆಪ್ತನನ್ನ ಸಚಿವ ಸ್ಥಾನದಿಂದ ಕೈ ಬಿಡಬೇಕಾದ ಸನ್ನಿವೇಶ ನಿರ್ಮಾಣವಾಯಿತು. ಆದರೆ ಪಕ್ಷಕ್ಕಾಗಿ ಶ್ರಮಿಸಿರುವ ಸಿದ್ದರಾಮಯ್ಯ ಆಪ್ತ ವಲಯದಲ್ಲಿರುವ ರಾಜಣ್ಣ ಅವರನ್ನ ಹೈಕಮಾಂಡ್ ಅಷ್ಟೊಂದು ಸುಲಭವಾಗಿ ಕೈ ಬಿಡುತ್ತಾ? ಹೈಕಮಾಂಡ್ಗೆ ರಾಜಣ್ಣ ಬೇಡವಾದ್ರ, ತುಮಕೂರು ಬೇಡವಾಯ್ತಾ, ತುಮಕೂರಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನೆಲೆ ಬೇಡವಾ ಅನ್ನೋ ಪ್ರಶ್ನೆಗಳು ಈ ಎಲ್ಲ ರಾಜಣ್ಣ ಅವರ ಮಾತುಗಳನ್ನು ನೋಡಿದಾಗ ನಮ್ಮಲ್ಲಿ ಸಾಮಾನ್ಯವಾಗಿ ಆ ಪ್ರಶ್ನೆಗಳು ಮೂಡ್ತವೆ. ಯಾಕಂದ್ರೆ ಪಕ್ಷಕ್ಕೆ ಅಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರದ ಒಬ್ಬ ಪ್ರಭಾವಿ ನಾಯಕ ಈ ರೀತಿಯಾದ ಒಂದು ಪಕ್ಷವನ್ನ ಮುಂದಿನ ದಿನಗಳಲ್ಲಿ ತುಮಕೂರಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನ ನಿರ್ನಾಮ ಆಗುವ ಲಕ್ಷಣಗಳು ಕಂಡು ಬರ್ತಾ ಇವೆ. ಆದರೂ ಅಚ್ಚರಿ ಪಡಬೇಕಿಲ್ಲ. ಒಂದು ಸರ್ಕಾರದಲ್ಲಿ ಒಂದು ಜವಾಬ್ದಾರಿಯುತ ಸ್ಥಾನ ಅನುಭವಿಸಿದ ಒಬ್ಬ ನಾಯಕ, ಶಾಸಕ, ಸದ್ಯ ಶಾಸಕ ಈ ರೀತಿಯಾದ ಒಂದು ಹೇಳಿಕೆ ಕೊಡ್ತಾರಂದ್ರೆ ತುಮಕೂರಲ್ಲಿ ಕಾಂಗ್ರೆಸ್ ಪರಿಸ್ಥಿತಿ ಅಷ್ಟೊಂದು ಹೀನಾಯವಾಯ್ತಾ? ರಾಜಣ್ಣ ಅವರನ್ನ ಕೈ ಬಿಟ್ಟ ತಕ್ಷಣ ಅಲ್ಲಿನ ಜನರು ಸರ್ಕಾರದ ಅಥವಾ ಪಕ್ಷದ ವಿರುದ್ಧ ಎಲ್ಲೋ ಒಂದ್ ಕಡೆ ಮುನಿಸಿಕೊಂಡ್ರ, ಬೇಸರವಾದ್ರ, ನಮ್ಮ ನಾಯಕನನ್ನ ನೀವು ಕೈ ಬಿಟ್ರಿ, ನಿಮ್ಮನ್ನ ನಾವು ಜಾಸ್ತಿಯಾಗಿ ಇನ್ನು ಒಪ್ಪಿಕೊಳ್ಳಲ್ಲ, ನಿಮ್ಮನ್ನ, ನಮ್ಮ ನಾಯಕನಿಗೆ ನೀವು ಅನ್ಯಾಯ ಮಾಡಿದ್ರಿ, ನಮ್ಮ ನಾಯಕನನ್ನ ತಿರಸ್ಕಾರ ಮಾಡಿದ್ರಿ, ಮೂಲೆ ಗುಂಪು ಮಾಡಿದ್ರಿ ಅನ್ನೋ ಒಂದು ಬೇಸರ ಎಲ್ಲೋ ಒಂದ್ ಕಡೆ ಆ ಜನರಲ್ಲಿ ಇರಬಹುದೇನೋ ರಾಜಣ್ಣ ಅವರ ಮಾತುಗಳನ್ನು ಕೇಳಿದಾಗ. ಆದ್ರೆ ಒಂದಂತೂ ಸತ್ಯ, ಹೈಕಮಾಂಡ್ ಸಹ ಈ ವಿಚಾರವನ್ನ ಗಂಭೀರವಾಗಿ ಪರಿಣಮಿಸಬೇಕಾದ ಸನ್ನಿವೇಶ ನಿರ್ಮಾಣವಾಗಿದೆ. ಯಾಕಂದ್ರೆ ರಾಜಣ್ಣ ಅವರು ಮಾತನಾಡಿದಾರೆ ಅಂದ್ರೆ ಅವರು ಹೇಳಿ ಕೇಳಿ ಸಿದ್ದರಾಮಯ್ಯನವರ ಆಪ್ತರು. ಇಲ್ಲಿ ಮತ್ತೆ ಸಾಕಷ್ಟು ರಾಜಕೀಯ ಲೆಕ್ಕಾಚಾರಗಳು ಪ್ರಾರಂಭವಾಗ್ತವೆ. ಆದ್ರೆ ರಾಜಣ್ಣ ಹೇಳಿದ್ದು ತುಮಕೂರು ರಾಜಕೀಯವಾಗಿ ಜನ್ಮ ನೀಡಿತು, ಆದ್ರೆ ಮಧುಗಿರಿ ನನಗೆ ರಾಜಕೀಯವಾಗಿ ಪುನರ್ಜನ್ಮ ನೀಡಿತು ಅನ್ನೋ ಮಾತುಗಳನ್ನ ರಾಜಣ್ಣ ಅವರು ಸ್ಮರಿಸಿರುವಂತದ್ದು. ಒಟ್ಟಾರೆಯಾಗಿ ನೋಡಿದಾಗ ಸದ್ಯ ರಾಜ್ಯ ರಾಜಕಾರಣದಲ್ಲಿ ಮಾಜಿ ಸಚಿವ ರಾಜಣ್ಣ ಅವರು ಹೇಳಿರುವ ಒಂದು ಹೇಳಿಕೆ ತೀವ್ರ ಸಂಚಲನಕ್ಕೆ ಕಾರಣವಾಗಿದೆ. ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೂ ಒಂದು ಇರುಸು ಮುರುಸು ತರುವ ವಿಚಾರವೇ ಆಗಿದೆ. ಯಾಕಂದ್ರೆ ಒಬ್ಬ ಹಿರಿಯ ನಾಯಕನೇ ಪಕ್ಷವನ್ನ ನಿರ್ನಾಮ ಮಾಡ್ತೀನಿ ಅಂದ್ರೆ ಇನ್ನೆಲ್ಲಿ ಯಾರು ಪಕ್ಷವನ್ನ ರಕ್ಷಣೆ ಮಾಡೋರು ಅನ್ನೋ ಪ್ರಶ್ನೆಯು ಇಲ್ಲಿ ಸಹಜವಾಗಿಯೇ ಮೂಡುತ್ತದೆ. ಆದ್ರೆ ಗೊತ್ತಿಲ್ಲ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಸದ್ಯ ರಾಜಣ್ಣ ಅವರ ಹೇಳಿಕೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿರುವಂತದ್ದು, ಅದು ಮಾತ್ರ ಸತ್ಯ. ಆದ್ರೆ ಒಂದು ವೇಳೆ ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟರೆ ರಾಜಣ್ಣ ಅವರು ಜೆಡಿಎಸ್ ಕದ ತಟ್ತಾರಾ ಅನ್ನೋದು ಇದೀಗ ಎಲ್ಲರ ಪ್ರಶ್ನೆ. ಈ ಕುರಿತು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ನಿರಂತರ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ Pratidhvani news.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.